ಹಾಯ್ ನಮಸ್ಕಾರ ಮಾತೆರೆಗ್ಲ Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಚೌತಿ ಪೂಜೆ ಎಂಚ ಮಲ್ದ, ಚೌತಿ ಪೂಜೆ ಎಂಚ ಮಾತ ಆತಂಡು ಪಂದ್ ನಿಗಲೆಗ್ ವೀಡಿಯೋನು ಯಾನ್ ಏಪಲ ಶೇರ್ ಮಲ್ಪುವೆ ವರ್ಷಲ. ಈ ವರ್ಷದ ವೀಡಿಯೋ ದಾನಿ ಬೈದಜಿಂದ್ ಕೇಂದರ್. ಅಂಚಾದ್ ಈ ಒಂಜಿ ವೀಡಿಯೋ ಎಂಕ್ ಅಪ್ಲೋಡ್ ಮಲ್ಪರೆಗ್ ಅಂತೆ ದಿನ ತಾಗುನಂತೆ ಆ ಹೆಲ್ತ್ ಇಶ್ಯೂ ಇತ್ತು ಅಂಚಾದ್ ನಿಗಲೆ ಸಾರಿ ಕೇನಂಬೆ. ನೀರ್ಲ ಕಾಂಡೆ ಲಕ್ಕದ್ ಸುರೂತ ಬೇಲೆ ಕರ್ಮ ಪಿರಸುನ ಬೇಲೆ ಸುರು ಮಲ್ದೆರ್. ದಾಯೆ ಪನ್ನಗ ಚೌತಿ ಪೂಜೆ ತಡ ಆವರೆ ಬಲ್ಲಿಂದ್ ಬೇಲೆ ಸುಮಾರುಂಡು. ಅಂಚ ಕಾಂಡೆ ಬೇಗನೆ ಲಕ್ಕದ್ ಕರ್ಮ ಪಿರಸರೆ ಕುಲ್ದೆರ್.
ಹಾಯ್ ನಮಸ್ತೆ ಮಾತೆರೆಗ್ಲ ಪುಲ್ಯ ಕಾಂಡೆದ ಸೊಲ್ಮೆಲು. ಅಂಚನೆ ಚೌತಿ ಪರ್ಬದ ಎಡ್ಡೆಪ್ಪುಲು. ಇನಿ ಚೌತಿ ಪರ್ಬ ಗೌಜಿಂದೆ ಪನೊಲಿ. ಕೋಡೆ ದಿಂಚಿ ಸುರು ಆತುಂಡು ಬರ್ಸ. ಕೋಡೆ ಕಾಂಡೆ ಸುರು ಆತಿನ ಇನಿಕ್ಲ ಓಡಿದುಜಿ ಅಲ್ಪ ಬರ್ಸ ಬರೊಂದೇ ಉಂಡು ಕಂಟಿನ್ಯೂ ಸ್ಟಾಪ್ ಇಜ್ಜಿ. ಗೊತ್ತುಜಿ ಚೌತಿ ಪೂಜೆ ಇಂಚ ಪೂರ ಆಪುಂಡು ಪಂದ್ ಮೆರವಣಿಗೆ ಮಾತ ಇಂಚ ಪೋಪೆರ ಗೊತ್ತುಜಿ. ಈ ಸಲನೆ ಇಂಚ ಬರ್ಸ ಬತ್ತಿನಿ ಈತ್ ಜೋರು ಬುಡಂದಿನ. ಅಮ್ಮಲ ಬೈದೆರ್. ಅಮ್ಮನ ಕೋಡೆ ಬಯ್ಯಡ್ಲ ತೋಯ್ದ. ತಿಂಡಿಗ್ ಉರ್ದು ದೋಸೆ ಕೋಡೆ ಬಯ್ಯಡ್ ಕಡೆದೀತೆ. ಅಂಚಾದ್ ಬಂದ ಉರ್ಗುದು ಇಜ್ಜಂದ್ ಸಮ ಗೊತ್ತಾವೊಂದಿಜ್ಜಿ.
ಬರ್ಸನೆ ಬರೊಂದುಂಡು ರಡ್ಡ್ ಮೂಜಿ ದಿನರ್ದಿಂಚಿಲ ಬುಡಂದೆ ಬರ್ಸ ಬರೊಂದುಂಡು. ಅಂಚಾದ್ ಮಸ್ತ್ ಸಿಮೆ ಇರ್ದ್ ಪೋತುಂಡು. ಅಂಚ ಕೋಡೆ ಬಯ್ಯಡ್ ಯಾನ್ ಉರ್ದುಗು ಉರ್ಗರೆ ಮಾತ ದೀತೆ. ಅವು ಸಮಕಟ್ಟ್ ಉರ್ದುದುಜ್ಜಿ ಪಂದ್ ಎನ್ನುದಿತ್ತೆ ಯಾನ್. ಆಂಡ ಉಂದು ದಾದನ್ನಗ ಉರ್ಗುದುಂಡು ಒಂತೆ ದಾದನಗ ದಪ್ಪ ಆತುಂಡು. ಅಂಚ ಬಂದ ಐಕ್ ಸಮ ಇಂಚ ಮಿಕ್ಸ್ ಮಲ್ತೊಂದುಲ್ಲೆ. ಸಮ ಇಂಚ ಮಿಕ್ಸ್ ಮಲ್ತ್ ಮಲ್ತುದು ಬುಡೊಡು. ಅದಗ ಒಂತೆ ತೆಲುಪು ಆಪುಂಡು. ದಾಯೆ ಪನ್ನಗ ಉರ್ಗನಗ ಒಂಚೂರು ದಪ್ಪ ದಪ್ಪ ಆದ್ ಪೋಪುಂಡು. ಅದಗ ದೋಸೆ ಆತ್ ಲಾಯ್ಕ್ ಆಪುಜಿ. ಆಂಡಲ ಸುರುತ ಒಂಜಿ ದೋಸೆ ದಪ್ಪನೆ ಆಪುಂಡು. ಮರ ಕಟುದು ಪೋತುಂಡು ಎನ್ನ ದೋಸೆ. ಅಂಚ ಮರ ಕಟು ದೋಸೆ ಪೋತುಂಡಲ ಬೊಕ್ಕದ ದೋಸೆ ಎಂಚ ಆತುಂಡು ತೂಲೆ. ದಾಯೆ ಪನ್ನಗ ಈ ಒಂಜಿ ದೋಸೆಗ್ ಬಂದಗ್ ಒಂಚೂರು ಯಾನ್ ಒಂತೆ ನೀರು ಪಾಡೊನ್ನಿ. ಅಂಚಾದ್ ಬಂದಗ್ ಒಂತೆ ನೀರು ಪಾಡ್ದ್ ಕಲತೆ ಐಡ್ ಬೊಕ್ಕ ಎಂಚ ಆಂಡ್ ತೂಲೆ. ಇತ್ತೆ ಮರ ಕಟುದಿತ್ತಿನ ದೋಸೆ ಇತ್ತೆ ಎಂಚ ಆಂಡ್ ಪಂಡ ಈ ಒಂಜಿ ದೋಸೆ ಮಸ್ತ್ ಪಂಡ ಮಸ್ತ್ ಸಾಫ್ಟ್ ಆದ್ ಪೋಂಡು. ಅಂಚ ಒಂಜಿ ದೋಸೆ ಲಾಯ್ಕ್ ಆವೊಡು ಪಂದಾಂಡಲ ಕೆಲವೊಂಜಿ ಟ್ರಿಕ್ಸ್ ನ್ ಯೂಸ್ ಮಲ್ಪೊಡು ಆಪುಂಡು. ಅಂಚ ನಿಕಲೆಗ್ಲ ಮಿನಿ ದೋಸೆ ಮಿನಿ ಇಂಚನೆ ಗಟ್ಟಿ ಮರ ಕಟ್ದ್ ಪೋತುಂಡು ಪಂದಾಂಡ ಉರ್ಗುದುಜಿ ಪಂದ್ ಎನ್ನೊಡ್ಚಿ. ಒಂತೆ ನೀರ್ ಪಾಡ್ದ್ ಒಂತೆ ಮಿಕ್ಸ್ ಮಲ್ತುದು ಐಡ್ ಬೊಕ್ಕ ಬಂದನ್ ಕಾವಲಿಗ್ ಮೈಪುಲೆ ಬೊಕ್ಕ ತೂಲೆ. ಅಂಚ ಮಾತ ದೋಸೆಲ ಮಲ್ತುದು ಐಕ್ ಚಟ್ನಿಲ ಮಲ್ತೆ ತಾರಾಯಿದ. ಇತ್ತೆ ದೋಸೆಲ ಚಟ್ನಿಲ ಪಾಡೊಂದು ಯಾನ್ ಚಾ ಪರೊಂದುಲ್ಲೆ. ಐಡ್ ಬೊಕ್ಕ ಬೇಲೆ ಆವರುಂಡು. ತೂಲೆ ತಿಂಡಿ ತಿಂದಲ ಆಂಡ್. ತಿಂಡಿ ತಿಂದಾಯಿ ಬೊಕ್ಕ ಮೀಯೆ ಮೀದಾಯಿ ಬೊಕ್ಕ ನುಪ್ಪುಗು ಪಿದಯ್ಡ್ ಗಂಜಿಗ್ ನೀರ್ ದೀವರುಂಡು. ಇನಿ ಚೌತಿ ಪೂಜೆಲ ಅಂಚನೆ ಕುರಲ್ದ ವನಸ್ಲ ಇನಿಯೇ ದೀತ. ಕೋಡೆ ಕುರಲ್ ಕಟ್ಟುದ ಇನಿ ವನಸ್ ದೀತಿನಿ. ಅಂಚಾದ್ ಏಪಲ ಯಾನ್ ಕುಕ್ಕರ್ಡೆ ಮಲ್ಪುನಿ. ಇನಿ ಯಾನ್ ಪಿದಯಿ ದಿಕ್ಕೆಲ್ಡ್ ಮಲ್ತೆ. ದಿಕ್ಕೆಲ್ಡ್ ಮಲ್ಪುನ ನುಪ್ಪು ಏರೆ ಬೋಡು ಅವು ಉನರೆಗ್ ಪಂದ್ ಯಾನ್ ಎನ್ನುನು. ದಾಯೆ ಪನ್ನಗ ಎಂಕ್ ದಿಕ್ಕೆಲ್ದ ನುಪ್ಪು ಉನ್ರೆಗಾಂಡಲ ಇಷ್ಟ ಆಂಡ ದಿಕ್ಕೆಲ್ ತೂಯರ್ಲುಜಿ ಅವೇ ಮಸ್ತ್ ಕಿರಿಕಿರಿ. ಮೇರ್ಲ ಕಾಂಡೆ ಕರ್ಮು ಮಾತ ಪಿರೆಸುದು ಆಯಿ ಬೊಕ್ಕ ಪೋದು ಕದಿಕೆ ಕಂದೆರ್. ಗಣಪತಿ ದೇವೆರೆಗ್ ಕದಿಕೆ ಬೋಡಿಂದ್ ನಮ್ಮ ಇಡೀ ಗುಡ್ಡೆಡ್ ಕದಿಕೆನೆ ಇಜ್ಜಿ ಉಂದೇ ಒಂಜಿ ಮಲ್ಲ ವಿಶೇಷ ಅಂದ್ ತೋಜುಂಡು ಎಂಕ್. ಅಂಚ ಅಟಿಲ್ಲ ಪೂರ ಆವೊಂದುಂಡು. ಮಾತ ಒವು ಒವು ಮಲ್ಪೊಡು ಏನೇನ ಮಲ್ಪೊಡು ಗೊತ್ತಾವೊಂದಿಜ್ಜಿ. ತೇವು ಪದ್ಪೆ, ತಿಮರೆದ ಕೈಪು, ಅಂಚನೆ ಕಡ್ಲೆ ಬೇಳೆದ ಪಾಯಸ, ಮಣಲಿ ಕಡ್ಲೆ, ತಲ್ಲಿ, ಬೊಕ್ಕ ಪಚ್ಚಿರ್ದ ಕೈಪು ಮಾತಲ ಆವರುಂಡು. ಅಂಚಾದ್ ಮಾತಲ ಮಲ್ತೊಂದುಲ್ಲೆ. ಐತೊಟ್ಟುಗು ಅಮ್ಮಲ ಒಂಚೂರು ಕೈ ಕೊರಿಯೆರ್ ಎಂಕ್ ಕೆಲವೊಂಜಿ ಬೇಲೆಗ್. ಇಜ್ಜಿಂಡ ಒಂತೆ ಬಂಗನೆ ಆತು. ಐತೊಟ್ಟುಗು ಗಣಪತಿ ದೇವೆರೆಗ್ ಚಪ್ಪೆ ದೋಸೆ ಮಲ್ಪರುಂಡು. ಅಂಚನೆ ಎಂಕ್ ಮೋದಕ ಮಲ್ಪರುಂಡು. ಯಾನ್ ಒರ ಮೋದಕ ಮಲ್ಪುಜಿಂದ್ ಎನ್ನಿಯೆ. ಬೊಕ್ಕ ಎನ್ನ ಅಮ್ಮಂಡೆರ್ ಮೋದಕ ಮಲ್ಪೊಡು ಬುಡ್ರೆ ಬಲ್ಲಿ ಒಂಜಿ ವರ್ಷ ಮಲ್ತನ ಬೊಕ್ಕೊಂಜಿ ವರ್ಷ ಬುಡ್ರಲ್ಲಿಂದ್. ದಾಯೆ ಪನ್ನಗ ಮೋದಕಗ್ ದುಮ್ನಾನಿ ಒಂತೆ ಅರಿನ ದೀವೊಡಿತ್ತುಂಡು. ಅವು ನೆನಪಿಜ್ಜಿ ಎಂಕ್. ಆಂಡಲ ಅಮ್ಮ ಇಂಚ ಇಂಚ ಮಲ್ಪುಲ ಪಂಡೆರ್ ಅಂಚನೆ ಮಲ್ತೆ. ಪೂ ಬಿತ್ತ್ ಪಾಡ್ದಿನ ತೂಲೆ ದಾಲ ಬೈದುಜಿ ಮಸ್ತ್ ಬೇಜಾರಾಂಡ್ ಎನ್ನ ಕಂಡನಿಗ್. ದಾಯೆ ಪನ್ನಗ ಏಳ್ ದಿನಕ್ಕೂ ಪಾಡ್ದಿನಂಚಿನ ಪೂ ಬಿತ್ತ್ ಈ ಬರ್ಸ ಕೀರ್ ಕಟುದು ಬರ್ರೆ ಪೋದು ಪೂ ಬಿತ್ತ್ ಆತ್ ದಾಲ ಮಲ್ಲ ಆತುಜಿ. ಬರ್ಸ ಪಂಡ ಒಂಚೂರು ಐಕ್ ಒಂತೆ ದೊಂಬುಲ ಬೂರೊಡುಗೆ ಅಂಚಾದ್ ಅವು ಸಿಮಕ್ ನಮ್ಮ ಗುಡ್ಡೆದೆ ಅಂಚ ಸಿಮ ಜಾಸ್ತಿ ಅಂಚಾದ್ ಆತ್ ಲಾಯ್ಕ್ ಬೈದುಜಿ ಒಂತೆ ಅರೆಗ್ ಮನಸ್ಸುಗು ಬೇಜಾರಾಂಡ್. ಅಂಚ ಯಾನ್ಲ ಮೂಲು ಅಟಿಲ್ದ ಮಾತ ಕೆಲಸ ಆದ್ ಗಣಪತಿ ದೇವೆರೆಗ್ ಒಂಜಿ ಬಚ್ಚಿರೆದ ಮಾಲೆ ಮಲ್ಪುನ ಒರಿದುಂಡು. ಮುತ್ತು ಮಲ್ಲಿಗೆದ ಅಮ್ಮ ಉಂದು ಪೂನು ಕಟುದೆರ್. ಅಂಚ ಬಚ್ಚಿರೆದ ಒಂಜಿ ಮಾಲೆ ಯಾನ್ ಮಲ್ತೊಂದುಲ್ಲೆ. ಮೇರ್ಲ ಕರ್ಮು ಮಾತ ದೀದ್ ಗಣಪತಿ ದೇವೆರೆನ್ ತಯಾರು ಮಲ್ತ್ ಕುಲ್ಲದೆರ್. ಈ ಸಲ ಗಣಪತಿ ದೇವೆರ್ ನಮ್ಮ ವಿಶೇಷ ದಾದನ್ನಗ ದೇವೆರ್ನ ಕೋಣೆಡ್ ಕುಲ್ದೆರ್. ಏಪಲ ಬಡಕಾಯಿ ಆದಿತ್ತಿನ್ಗೆ ಅಂಚ ಈ ಸಲ ಮೂಡಾಯಿ ಮೋನೆ ಮಲ್ತುದು ದೇವೆರ್ ಕುಲ್ದೆರ್. ಅಂಚಾದ್ ಈ ಸಲದ ಒಂಜಿ ವಿಶೇಷ ಒಂಜಿ ಜನರ್ದ್ ಎಂಕಲೆಗ್ ಗೊತ್ತಾಯಿನಿ ಇಂಚ ಇಂಚ ಮಲ್ಪೊಡಿಂದ್. ಅಂಚಾದ್ ಕೆಲವೊರ ನಮ್ಮ ಜೀವನಡ್ ಕೆಲವೊಂಜಿ ನಮ ಗೊತ್ತಿಜ್ಜಿಡ ಕಿರಿಯೆರೆಡ್ದ್ ನಮ ಕೆಲವೊಂಜಿ ತೆರಿಯೊಂಬಗೆ. ಅಂಚಾದ್ ಕಿರಿಯೆರೆಗ್ ದಾಲ ಗೊತ್ತುಜ್ಜಿಂದ್ಲ ಪಂಡ್ರೆ ಬಲ್ಲಿ, ಕಿರಿಯೆರೆಗ್ ಜಾಸ್ತಿ ಗೊತ್ತುಂಡಿಂದ್ಲ ಪಂಡ್ರೆ ಬಲ್ಲಿ. ಏನಿಕ್ ಪನ್ನಗ ಈ ಒಂಜಿ ತಿಳುವಳಿಕೆ ಪನ್ಪಿನ ಉಂಡತೆ ದೇವೆರ್ ಮನುಷ್ಯಗ್ ಪ್ರತಿ ಒಂಜಿ ಜೋಕುಲೆಡ್ದ್ಲ ನಮಕ್ ಸುಮಾರು ಕಲ್ಪರೆ ಉಪ್ಪುಂಡು. ಅಂಚ ಇನಿತ ಒಂಜಿ ಚೌತಿ ಪೂಜೆ ಆವೊಂದುಂಡು. ಅಂಚ ಚೌತಿ ಪೂಜೆದ ಒಂಜಿ ಸಂಭ್ರಮನೆ ಬೇತೆ ನಮ್ಮ ಇಲ್ಲಡ್. ಅಂಚ ಅಮ್ಮ ಬೈದಿನಂತೆ ಎಂಕ್ಲೆಗ್ ಮಸ್ತ್ ಮಲ್ಲ ಭಾಗ್ಯ ಆತುಂಡು. ಪೂಜೆಲ ಮಾತ ಆಂಡ್. ಅಂಚನೆ ಇತ್ತೆ ಕುರಲ್ದ ವನಸತೆ ಅಂಚಾದ್ ಐನೀರೆ ಬಲಸರೆ ಉಂಡು. ಐನೀರೆನ್ ಬಲಸುದು ಹಿರಿಯಕ್ಲೆಗ್ ಬಲಸುದು ಕೈ ಮುಗಿನ ಕ್ರಮ ಉಂಡು. ಏಪಲ ಚೌತಿ ಪೂಜೆದಾನಿಯೇ ಮಲ್ಪುನು. ಅಂಚಾದ್ ಮೇರ್ ಬೊಡ್ಚಿಂದ್ ಪಂಡೆರ್. ದಾಯೆ ಪನ್ನಗ ಎಂಕ್ ಬಂಗ ಆಪುಂಡು ಪಂದ್. ದಾಯೆ ಪನ್ನಗ ಅಟಿಲ್ ಅವು ಉಂದು ಪೂರ ಮಲ್ಪರೆ ಉಪ್ಪುಂಡತಂದ್. ಆಂಡಲ ಕುರಲ್ದ ವನಸ್ ಇನಿ ದೀದ್ ಹಿರಿಯಕ್ಲೆಗ್ ಪ್ರಾರ್ಥನೆ ಮಲ್ತೊಂದು ಪೂರ ಆಯಿ ಬೊಕ್ಕ ಎಂಕುಲ್ಲ ವನಸುಗು ಕುಲ್ಲಿಯ.
ಎಂಚ ಆತುಂಡು ಮಾತ ಅಟಿಲ್?
ಹಾ, ಸೂಪರ್ ಆತದೆ.
ಸತ್ಯವನ್ಲಿ.
ಐನ್ ಬಗೆಯ ಕೈಪು, ಕಡಲೆ ಸಲೈದ ಪಾಯಸ, ತೇವು ಪತ್ತೆ, ಮನೇಲಿ ಕಡಲೆ, ತೆಕ್ಕರ್ ತಲ್ಲಿ, ತಿಮಾರ್ ಚಟ್ನಿ, ಬೊಕ್ಕ ಉಪ್ಪಳಚ್ಚಿರು.
ಉಂದು ಐತಾರದಾನಿದ ವ್ಲಾಗ್. ಯಾನ್ ಮುಂಡ್ಕೂರು ದೇವಸ್ಥಾನಗ್ ಎಂಕುಲು ಪೋಪಿನಿ. ದಾಯೆ ಪನ್ನಗ ಇನಿ ಮುಂಡೇರ್ಡ್ ಗಣಪತಿ ದೇವೆರ್ನ ವಿಸರ್ಜನೆ ಆವರೆಂಡು. ಅಂಚಾದ್ ವರ್ಷಲ ಪೋಡು ಪಂದ್ ಎನ್ನುವ, ಆಂಡ ಎಂಕುಲೆಗ್ ಅವು ತಿಕ್ಕುಜಿ. ಅಂಚಾದ್ ಈ ಸಲ ಪೋಯಿನಿ. ಅಂಚ ಇನಿತ ಒಂಜಿ ಎಂಕಲೆಗ್ ತಿಕ್ಕಿಂದಾದನಗ ಎಂಕುಲು ಬೈಕುಡು ಉಂತಾನಗನೆ ಮೂಲು ಪಿಲಿ ದಂಡಿಗೆಡ್ ಪೋಪಿನ ಒಂಜಿ ವಿಶೇಷ ನಮ್ಮ ಊರುದ ಒಂಜಿ ಸಂಪ್ರದಾಯ. ಐತ ಪಿರವುದ ಏನ ಕತೆ ಅಂದ್ ಎಂಕ್ ಗೊತ್ತುಜ್ಜಿ, ಗೊತ್ತಿತ್ತುಂಡ ತೆರ್ಪಾದುವೆ ನಿಗಲೆಗ್. ಅಂಚ ಈ ಒಂಜಿ ಪಿಲಿ ದಂಡಿಗೆಡ್ ಕುಲ್ಲೊಂದು ಅಪ್ಪೆನ ಉಳ್ಳಾಲ್ತಿನ ಅಡೆ ಪೋದು ಅವ್ಲು ಒಂತೆ ನಲ್ತುದು ಐಡ್ ಬೊಕ್ಕ ವೇಷ ಗೆತ್ತುದು ಬೊಕ್ಕ ಮುಲ್ತ ವಿಸರ್ಜನೆದ ಮೆರವಣಿಗೆ ನಡಪರೆ ಉಂಡು. ಮೊಸರು ಕುಡಿಕೆ ಅವು ಉಂದು ಪೂರ ಆತುಂಡು. ಅಂಚ ಎಂಕುಲು ಮೂಲು ಬತ್ತುದು ವಿಸರ್ಜನೆದ ತೂದು ಬೊಕ್ಕ ಎಂಕುಲು ಪಿದಡಿಯ. ವಿಸರ್ಜನೆ ಆಪಿನಡೆ ಮುಟ ಉಂತುದುಜ. ಅಂಚ ಅಂಚನೆ ಎನ್ನ ಇನಿತ ವಿಡಿಯೋ ತೂದು ಸಪೋರ್ಟ್ ಮಲ್ತಿನ ಮಾತೆರೆಗ್ಲ ಸೊಲ್ಮೆಲು. Thank you for watching.